ಸೂಪರ್ ಟೇಸ್ಟಿಯಾಗಿ ಹಾಗೆ ಕ್ವಿಕ್ ಆಗಿ ಎಗ್ ಬಿರಿಯಾನಿಯನ್ನ ಹೇಗೆ ಮಾಡೋದು ಅಂತ ನೋಡೋಣ. ಕಾದಿರೋ ಎಣ್ಣೆಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ನೀಟಾಗಿ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕಬೇಕು. ಈ ಕಡೆ ಇನ್ನೊಂದು ಬಾಣಲೆಯಲ್ಲಿ ನಾನು ಎಣ್ಣೆ, ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡು ಬೇಯಿಸಿರುವಂತಹ ಮೊಟ್ಟೆ ಸ್ವಲ್ಪ ಸಿಳ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೂ ಒಂದು ಮಿಕ್ಸಿ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿಯನ್ನ ಪೇಸ್ಟ್ ಮಾಡಿಕೊಂಡು ಸಾಫ್ಟ್ ಆಗಿರುವಂತಹ ಟೊಮೊಟೊಗೆ ನಾನು ಆ ಪೇಸ್ಟನ್ನು ಹಾಕಿ ಆಯಿಲ್ ಸಪ್ರೇಟ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ 1 ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ 1 ಸ್ಪೂನ್ ಹಾಕೊಂಡು ಫ್ರೈ ಮಾಡಿಕೊಂಡು 3 ಕಪ್ಪಷ್ಟು ನಾನು ನೀರನ್ನು ಹಾಕೋತಾ ಇದ್ದೀನಿ. ನೀರು ಕುದಿಯೋಬೇಕಾದ್ರೆ 1.5 ಕಪ್ಪಿನಷ್ಟು ಅಕ್ಕಿಯನ್ನು ಅದಕ್ಕೆ ಸೇರಿಸಿ ಮತ್ತೆ ಕುದಿಲಿಕ್ಕೆ ಬಿಡಿ. 1 ಕಪ್ಪಷ್ಟು ಜೀರಾ ರೈಸ್, ಅರ್ಧ ಕಪ್ಪಷ್ಟು ನೆನೆಸಿರುವಂತಹ ಬಾಸುಮತಿ ರೈಸನ್ನು ತಗೊಂಡಿದ್ದೀನಿ. ಕುದಿಯುವಾಗ ಮತ್ತೆ ಫ್ರೈ ಮಾಡಿರುವಂತಹ ಎಗ್ಸನ್ನು ನಾನು ಅದಕ್ಕೆ ಹಾಕೊಂಡು ಫ್ರೀಸ್ ಮಾಡಿಕೊಂಡು ಒಂದು ವಿಜಿಲನ್ನು ತಗ್ಸ್ಕೊತಾ ಇದ್ದೀನಿ. ಟ್ರಸ್ಟ್ ಮೀ, ತುಂಬಾ ಅಂದ್ರೆ ತುಂಬಾ ಫ್ಲೇವರ್ಫುಲ್ ಆಗಿ ಟೇಸ್ಟಿಯಾಗಿ ಬಂದಿತ್ತು ಇವತ್ತಿನ ಬಿರಿಯಾನಿ. ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಫೀಲ್ ಮಾಡಿ "You are a good chef" ಅಂತ.